Shivamogga ದ ವಿನೋಬನಗರದ ಶಿವಾಲಯದಲ್ಲಿ ನಡೆದ ಅತಿರುದ್ರ ಮಹಾಯಾಗದಲ್ಲಿ ಮಾತನಾಡಿದ ಸಂಸದ BY Raghavendra, ಯಾಗ ಕಾರ್ಯವು ಅಚ್ಚುಕಟ್ಟಾಗಿ ನಡೆದಿದ್ದು, ಬರಗಾಲದಿಂದ ತತ್ತರಿಸಿರುವ ಜನತೆಗೆ ಮಳೆ ಚೆನ್ನಾಗಿ ಆಗಲಿ ಹಾಗೂ ಕುಟುಂಬಕ್ಕೆ ಮತ್ತು ದೇಶದ ರಕ್ಷಣೆಗೆ ಮತ್ತು ಪ್ರಧಾನಮಂತ್ರಿಯ ಶ್ರೇಯೋಭಿವೃದ್ಧಿಗಾಗಿ ಈ ಯಾಗ ಕಾರ್ಯವನ್ನು ಮಾಡಲಾಗಿದೆ ಎಂದು ಹೇಳಿದರು.
ಬಂಧುಗಳೇ, ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯದ ಫಲ ನಮ್ಮ ಮಹಾಲಿಂಗ ಶಾಸ್ತ್ರಿಗಳ ಒಂದು ನೇತೃತ್ವದಲ್ಲಿ ಅತಿರುದ್ರ ಮಹಾಯಾಗ ಆಗಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಅವರ ಪ್ರವಾಸವನ್ನು ಕೂಡ ಅರ್ಧಕ್ಕೆ ಮೊಟಕುಗೊಳಿಸಿ ನಮ್ಮ ಜಿಲ್ಲೆಯ ವೇದಿಕೆ ಮುಂಭಾಗದಲ್ಲಿ ಅನೇಕ ನಮ್ಮ ಶಾಸ್ತ್ರಿಗಳು ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿದಿರಿ. ನಿಮ್ಮೆಲ್ಲರ ಒಂದು ನೇತೃತ್ವದಲ್ಲಿ ಇಂಥ ಒಂದು ಮಹಾರುದ್ರ ಯಾಗ ನಭೂತೋ ನ ಭವಿಷ್ಯತಿ ಅಂತ ನಾವೇನು ಹೇಳ್ತೀವಿ, ಈ ರೀತಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಚ್ಚುಕಟ್ಟಾಗಿ ಹನ್ನೆರಡು ಕುಂಡಗಳನ್ನ ಮಾಡಿ ಹವನಗಳನ್ನ ಮಾಡಿ ಅದ್ರ ಮುಖಾಂತರ ಈ ಬರಗಾಲದಿಂದ ತತ್ತರಿಸಿರುವಂತ ನಮ್ಮ ನಾಡು ಆದಷ್ಟು ಬೇಗ ಮಳೆ ಬೆಳೆ ಆಗ್ಬೇಕು, ನೆಮ್ಮದಿಯಿಂದ ಬದುಕುವಂತ ಒಂದು ವ್ಯವಸ್ಥೆಗಳು ಆಗ್ಬೇಕು ಅಂತೇಳಿ ನಮ್ಮ ಕುಟುಂಬದ ಶ್ರೇಯಸ್ಸೋಸ್ಕರ ಮತ್ತೆ ದೇಶದ ರಕ್ಷಣೆಗೋಸ್ಕರ ಮತ್ತೆ ನಮ್ಮನ್ನ ನಡೆಸುವಂತ ಪ್ರಧಾನಮಂತ್ರಿಗಳಿಗೆ ಎಲ್ಲ ರೀತಿಯಂತ ಮೋದಿಜಿಯವರಿಗೆ ಶಕ್ತಿ ತುಂಬುವಂತ ಕಾರ್ಯ ನಾವು ಭಾಗವಹಿಸಿರದೆ ನಮ್ಮೆಲ್ಲರ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ನಮ್ಮ ಪಂಚಪೀಠದ ಜಗದ್ಗುರುಗಳಾದಂಥ ಉಜ್ಜಯಿನಿ ಶ್ರೀಗಳು ವಿಶೇಷವಾಗಿ ನಮ್ಮ ತಾಯಿಂದಿರಿಗೆ ಕುಂಕುಮ ಸುಮಂಗಲೆಯರು, ಅದಕ್ಕೋಸ್ಕರ ಜೀವನ ಪೂರ್ತಿ ನಮ್ಮ ಮನೆ ಯಜಮಾನ ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ ನಮ್ಮ ತಾಯಿಂದಿರು ಬೆಳಿಗ್ಗೆಯನ್ನ ಪೂಜೆಯನ್ನು ಮಾಡ್ತೀರಿ. ನಿಮಗೆ ಗೊತ್ತಿದೆ, ನಮ್ಮ ಪಂಚಪೀಠದಲ್ಲಿ ಬಾಳೆಹೊನ್ನೂರು ಮಠ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ಅವರ ಕೈಯಲ್ಲಿ ಹಸುರಿನ ಧ್ವಜ ನಾವು ಯಾವಾಗಲೂ ಕೂಡ ನೋಡ್ತಾ ಇರ್ತೀವಿ. ಅಂದ್ರೆ ಹಸಿರು ಅಂದ್ರೆ ರೈತ, ಪ್ರಕೃತಿ, ಶಾಂತಿ, ನೆಮ್ಮದಿ. ಹಾಗಾಗಿ ನಮ್ಮ ತಾಯಿಂದಿರ ಕೈಯಲ್ಲಿರುವಂಥ ಹಸಿರು ಬೆಳೆಗೆ ಅದರದೇ ಆದಂಥ ಮಹತ್ವ ಇರೋದು ನಮಗೆ ಗೊತ್ತಂತ ವಿಚಾರ. ಎರಡನೇದು, ನಮ್ಮ ಉಜ್ಜಯಿನಿ ಪೀಠ ಕೈಯಲ್ಲಿ ಗುರುಗಳ ಒಂದು ಕೈಯಲ್ಲಿ ಕೆಂಪು ಧ್ವಜವನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಕೆಂಪು ಧ್ವಜ ಅಂದ್ರೆ ನಮ್ಮ ತಾಯಿಂದರ ಹಣೆಯಲ್ಲಿರುವಂಥ ಕುಂಕುಮದ ಒಂದು ಸಂಕೇತ ಅಂತೇಳಿ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ನಮ್ಮ ಕೇದಾರ್ ಶ್ರೀಗಳ ಒಂದು ಕೈಯಲ್ಲಿ ನಾವು ನೀಲಿ ಧ್ವಜವನ್ನು ನಾವು ನೋಡ್ತೀವಿ, ಅಂದ್ರೆ ನಮ್ಮ ತಾಯಿಂದರ ಕತ್ತಲ್ಲಿರುವಂತಹ ಕರಿಮಣೆಯ ಒಂದು ಸಂಕೇತ. ಅದೇ ರೀತಿ ನಮ್ಮ ಶ್ರೀಶೈಲ ಶ್ರೀಗಳ ಒಂದು ಕೈಯಲ್ಲಿ ಬಿಳಿಯ ಧ್ವಜವನ್ನು ನಾವು ನೋಡ್ತೀವಿ, ನಮ್ಮ ತಾಯಿಂದಿರ ಕಾಲುಂಗುರಕ್ಕೆ ಸಂಕೇತವಾಗಿ. ನಮ್ಮ ಕಾಶಿ ಶ್ರೀಗಳ ಒಂದು ಹಳದಿ ಧ್ವಜದ ಏನ್ ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಅರಿಶಿಣದ ಒಂದು ಸಂಕಲ್ಪ ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ಸೌಭಾಗ್ಯವಕ್ಕೆ ವತಿಯಾಗಿ ತಾಯಿ ನೀನ್ ನೆಮ್ಮದಿಯಿಂದ ಇರಬೇಕು ಅಂತೇಳಿ ನಮ್ಮ ಪಂಚ ಪಂಚಪೀಠಗಳು ಅದರ ಈ ಐದು ಪೀಠಗಳಿಂದ ನಮಗೆ ಶಕ್ತಿ ಕೊಡುವಂಥದ್ದು ಈ ಪುಣ್ಯದ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ತಾಯಿಯಂದಿರು, ನೀವೇ ಇವತ್ತು ಪುಣ್ಯವಂತರು. ಯಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನಿಮ್ಮೆಲ್ಲರ ಒಂದು ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಒಂದು ದೇವರಲ್ಲಿ ನಾವೆಲ್ಲರೂ ಕೂಡ ಕೇಳ್ಕೊಂತ.